ಮಗು, ನಾನು ನಿನಗೆ ಎಲ್ಲ ಸಮಯದಲ್ಲೂ ಸಹಾಯ ಮಾಡುತ್ತೇನೆ ಕಂದ. ನಿನ್ನ ನಂಬಿಕೆಯ ದೃಢವಾದ ವಿಶ್ವಾಸಕ್ಕೆ ನಾನು ಗುರುವಾಗಿ ಆಶೀರ್ವದಿಸುತ್ತಾ ನಿನ್ನ ಬಳಿಯೇ ಇರುವೆ ಮಗು. ನಿನ್ನ ದಿಕ್ಕಿಲ್ಲದ ಜೀವನಕ್ಕೆ ಸಹಾಯಕನೂ ರಕ್ಷಕನೂ ಆಗಿರುವೆ ಮಗು. ಕೂಗಿರುವ ನಿನ್ನ ಮನಸ್ಸಿನ ಸ್ಥಿತಿಯನ್ನ ಸ್ಥಿರಗೊಳಿಸಿ ಬಲ ಕೊಡುತ್ತೇನೆ ಕಂದ. ಮುಂದೆ ಆಗಲಿರುವುದು ಒಳ್ಳೆಯದೇ ಆಗಲಿದೆ. ಈ ಜೀವನದ ಹೋರಾಟದಲ್ಲಿ ನಂಬಿಕೆ ಇಟ್ಟು ಸತ್ಯದ ದಾರಿಯಲ್ಲಿ ಹೋಗು. ನೀನು ಪಾತಾಳಕ್ಕೆ ಬಿದ್ದರೂ ನಿನ್ನ ಮೇಲಕ್ಕೆತ್ತಲು ನನ್ನ ಗುರುವು ಬಂದೇ ಬರುತ್ತಾರೆ ಎನ್ನುವ ದೃಢ ವಿಶ್ವಾಸದೊಂದಿಗೆ ಸಾಗು ಕಂದ. ನಿನ್ನ ಹೆಜ್ಜೆಗಳ ಜೊತೆ ಈ ಗುರುವಿನ ಹೆಜ್ಜೆಗಳು ಎಂದಿಗೂ ಬೆರೆತಿರುತ್ತವೆ. ನಂಬಿಕೆ ಇಡು. ನನ್ನ ಬಳಿ ಎಲ್ಲವೂ ಇದೆ ಕಂದ. ನಿನ್ನ ಎಲ್ಲ ಸಮಸ್ಯೆಯ ಪರಿಹಾರ ಕೂಡ ನಾನೇ ಆಗಿರುವೆ. ನನ್ನನ್ನ ನಿನ್ನ ಜೀವನದಲ್ಲಿ ಆರಿಸಿಕೊಂಡಿದ್ದೀಯಾ ಅಂದರೆ ಖಂಡಿತ ನಿನ್ನ ಜೀವನಕ್ಕೆ ನೆಲೆ ಸಿಗುತ್ತದೆ ಮಗು. ಕೊಡದವರನ್ನ ಎಂದಿಗೂ ಕೇಳಬೇಡ, ಕೊಟ್ಟವರನ್ನ ಎಂದಿಗೂ ಮರೆಯಬೇಡ ಮಗು. ಒಂಟಿಯಾಗಿರುವುದು ಕೆಟ್ಟದಲ್ಲ ಕಂದ. ಯಾವಾಗಲೂ ಎಲ್ಲರೂ ಎಲ್ಲ ಸಮಯದಲ್ಲೂ ನಮ್ಮ ಜೊತೆಗೆ ಇರಲು ಸಾಧ್ಯವಿಲ್ಲ. ಇಲ್ಲ ಮಗು, ಎಂದು ನಿನ್ನ ಅತಿಯಾದ ನಿರೀಕ್ಷೆಗಳು ಅಂತ್ಯವಾಗುತ್ತವೋ ಆಗ ನಿನ್ನ ಜೀವನ ಹೊಸದೊಂದು ಅದ್ಭುತ ತಿರುವಿಗೆ ಕಾರಣವಾಗುತ್ತದೆ ಮಗು. ಎಲ್ಲ ಕಡೆ ನನ್ನನ್ನ ಹುಡುಕುತ್ತಾ ಮೊದಲು ತಿರುಗುವುದನ್ನ ಬಿಡು. ಇದರಿಂದ ನಿನ್ನನ್ನು ನೀನು ಒತ್ತಡಕ್ಕೆ ದೂಡುವುದರ ಜೊತೆಗೆ ನಿನಗೆ ಕೇವಲ ನಿರಾಸೆಯೇ ಸಿಗುತ್ತದೆ ಕಂದ. ನನ್ನನ್ನ ಅಲ್ಲಿ ಇಲ್ಲಿ ಹುಡುಕಿ ಅಲೆಯುವ ಅವಶ್ಯಕತೆ ಇಲ್ಲ. ನಾನು ನಿನ್ನಲ್ಲೇ ಇರುವೆ, ಗುರುತಿಸು. ನನ್ನನ್ನ ನೀನು ಪೂಜೆಯಲ್ಲಿ, ದೇವಸ್ಥಾನದಲ್ಲಿ, ಆರತಿಯಲ್ಲಿ ಹುಡುಕಲು ಸಾಧ್ಯವೇ ಇಲ್ಲ. ಮೊದಲು ನನ್ನನ್ನು ನೀನು ಹುಡುಕುವುದಾದರೆ ನಿನ್ನಲ್ಲೇ ಹುಡುಕು ಕಂದ. ನಾನು ನಿನ್ನಲ್ಲಿ, ನಿನ್ನ ಅಂತರಂಗದಲ್ಲೇ ಸಿಗುತ್ತೇನೆ. ನಿನ್ನ ಎಲ್ಲ ಪ್ರಶ್ನೆಗಳ ಉತ್ತರ ನಿನ್ನ ಅಂತರಂಗದ ಒಳಗೆ ಸಿಗುತ್ತದೆ. ತಾಳ್ಮೆ, ಶ್ರದ್ಧೆ, ಮೌನ ವಹಿಸಿ ಕೇಳು. ಅದು ಬಿಟ್ಟು ಅಲ್ಲಿ ಇಲ್ಲಿ ಹುಡುಕಿದರೆ ಸಿಗುವವನಲ್ಲ ಈ ಗುರು. ಒಮ್ಮೆ ನಿನ್ನಲ್ಲೇ ನನ್ನನ್ನ ಗುರುತಿಸಿದ ಮರುಕ್ಷಣವೇ ನೀನು ನನ್ನನ್ನ ಕಾಣ ಬಯಸಿದಲ್ಲೆಲ್ಲ ಕಾಣುವೆ ಕಂದ. ಇದೇ ವಾಸ್ತವ ಸತ್ಯ. ರಾಮನಲ್ಲೇ ನೋಡು, ಚಂದ್ರನಲ್ಲೇ ನೋಡು, ಕೃಷ್ಣನಲ್ಲೇ ನೋಡು, ಇಲ್ಲವೇ ನಿನ್ನ ಕುಲದೇವರಲ್ಲೇ ನೋಡು, ಮಸೀದಿ ಚರ್ಚುಗಳಲ್ಲೇ ನೋಡು. ಎಲ್ಲ ಕಡೆ ನಾನೇ ಇರುವೆ. ಎಲ್ಲವೂ ನಾನೇ, ಬೇರೆ ಏನೂ ಇಲ್ಲಿ ಇಲ್ಲ. ನೀನೇ ನನ್ನನ್ನ ನಿನ್ನ ಇಚ್ಛೆಗಳ ಅನುಸಾರ, ನೀನು ಮಾಡಿಕೊಂಡಿರುವ ಪಂಗಡಗಳ ಅನುಸಾರವೇ ನನಗೆ ನಾಮಗಳನ್ನು ಕೊಟ್ಟು ನಿನ್ನಿಂದ ನನ್ನನ್ನ ಬೇರೆ ಎಂದು ತಿಳಿದು ಗುಡಿ, ಗೋಪುರ, ಮಸೀದಿ, ಚರ್ಚೆಗಳಲ್ಲಿ ನನ್ನನ್ನ ವಾಸ ಮಾಡುವಂತೆ ಮಾಡಿರುವೆ. ನಿನ್ನಲ್ಲೇ, ನಿನ್ನ ಅಂತರಂಗದಲ್ಲೇ ಇರುವ ನನ್ನನ್ನ ನೀನಾಗಿಯೇ ದೂರ ಮಾಡಿರುವೆ ಕಂದ. ಆದರೆ ನಾನು ನಿನ್ನನ್ನ ನನ್ನ ಅಣು ಅಣುವಿನಲ್ಲೂ ಕಣ ಕಣದಲ್ಲಿ ನನ್ನ ಅಂಶವಂತೆ ಬೆರೆಸಿಕೊಂಡಿದ್ದೇನೆ ಮಗು. ನೀನು ನಾನು ಬೇರೆ ಬೇರೆಯಲ್ಲ ಅನ್ನುವ ಸತ್ಯವನ್ನ ನಾನು ಎಂದಿಗೂ ನಿನಗೆ ಸಾರುತ್ತಲೇ ಬಂದಿದ್ದೇನೆ. ನಿನ್ನಲ್ಲೇ ಒಳ್ಳೆಯ ಮಾನವೀಯತೆಯ ಅಂಶಗಳ ಮೂಲಕವೇ ನನ್ನ ವಾಸ ಸದಾ ನಿನ್ನಲ್ಲಿ ನೆಲೆಯಾಗುತ್ತದೆ. ನೀನು ತೆಗೆದುಕೊಳ್ಳುವ ಪ್ರತಿಯೊಂದು ಒಳ್ಳೆಯ ಆಲೋಚನೆಗಳಲ್ಲಿ, ಪ್ರತಿಯೊಂದು ಒಳ್ಳೆಯ ಕೆಲಸಗಳಲ್ಲಿ ನಾನು ಸದಾ ವಾಸವಾಗಿದ್ದೇನೆ ಕಂದ. ನೀನೇ ನನ್ನನ್ನ ಅರಿತು ಅರಿತು ದೂರ ಮಾಡಿದ್ದೀಯ.
ಓಂಕಾರದಂತೆ ನಾನು ಒಬ್ಬನೇ ಆಗಿರುವೆ. ಸಬ್ಕಾ ಮಾಲೀಕ್ ಏಕ್ ಹೈ. ಈಗ ನನಗಾಗಿ ಹುಡುಕುತ್ತಿರುವೆ ಅಲ್ಲವೇ ಕಂದ? ನೀನು ನನ್ನ ಏಕತೆಯನ್ನ ಹರಿದು ಹಂಚಿದ್ದೀಯ. ಹಲವು ನಾಮಗಳನ್ನ ಕೊಟ್ಟು ಯಾರೋ ನನ್ನನ್ನ ಶಿವನೆನ್ನುತ್ತಾರೆ, ಇನ್ಯಾರೋ ಕೃಷ್ಣನೆನ್ನುತ್ತಾರೆ, ಮತ್ಯಾರೋ ನಾರಾಯಣ ಎನ್ನುತ್ತಾರೆ, ಮತ್ತೊಬ್ಬರು ದುರ್ಗಾ ಲಕ್ಷ್ಮಿ ಎನ್ನುತ್ತಾರೆ, ಮುಂದೊಬ್ಬರು ನನ್ನನ್ನ ರಹೀಮ ಅಲ್ಲ ಯೇಸು ಅನ್ನುತ್ತಾರೆ. ಹೀಗೆ ನೀವು ಅಂದುಕೊಂಡಂತೆ ನಿನ್ನ ಮನಸ್ಸಿನ ಇಚ್ಛೆಯಂತೆಯೇ ನನಗೆ ಅನೇಕ ಹೆಸರುಗಳನ್ನ ಕೊಟ್ಟಿರುವೆ. ನಿನ್ನ ಅಂತರಂಗದಲ್ಲಿ ನನಗೆ ಸ್ಥಳ ಕೊಡದೆ ನೀನು ಗುಡಿಗೋಪುರಗಳಲ್ಲಿ ನನ್ನನ್ನ ಬೇರೆಯಾಗಿಸಿ ಇಟ್ಟಿರುವೆ ಮಗು. ಮಗು, ನನ್ನ ಎಲ್ಲ ಅವತಾರಗಳ ಉದ್ದೇಶವೂ ಸದುದ್ದೇಶವೇ ಆಗಿದೆ. ನನ್ನ ಮಕ್ಕಳ ಪರಿಪಾಲನೆಯೇ ಆಗಿದೆ, ಮಾರ್ಗದರ್ಶನವೇ ಆಗಿದೆ, ರಕ್ಷಣೆಯಾಗಿದೆ ಅಲ್ಲವೇ ಕಂದ? ಮಗು, ಒಂದು ತಿಳಿ, ನಾನು ಓಂಕಾರವಾಗಿದ್ದೇನೆ, ಬ್ರಹ್ಮಾಂಡವಾಗಿದ್ದೇನೆ, ನಾನೇ ಸೃಷ್ಟಿಯಾಗಿದ್ದೇನೆ, ನಾನು ಒಬ್ಬನೇ ಆಗಿದ್ದೇನೆ. ಸೃಷ್ಟಿಯೂ ನಾನೇ, ಲಯವೂ ನಾನೇ, ಕರ್ತೃವೂ ಆಗಿದ್ದೇನೆ. ನಾನು ಮೂರು ಗುಣಗಳ ಅವತಾರ ಗುರುವಾಗಿದ್ದೇನೆ ಕಂದ. ನನ್ನಲ್ಲೇ ಎಲ್ಲವೂ ಬೆರೆತು ಹೋಗುತ್ತದೆ, ನನ್ನಲ್ಲೇ ಎಲ್ಲವೂ ಲೀನವಾಗುತ್ತದೆ. ಹಾಗೆ ನಾನು ನಿನ್ನಿಂದ ದೂರವೂ ಇಲ್ಲ ಕಂದ. ಎಲ್ಲಾ ಕಡೆ ತಿರುಗಿ ತಿರುಗಿ ನನ್ನನ್ನ ಹುಡುಕುವ ಪ್ರಯತ್ನಕ್ಕಿಂತ ನಿನ್ನಲ್ಲೇ ಇರುವ ನನ್ನನ್ನ ಗುರುತಿಸು. ನಿನ್ನ ಅಂತರಂಗದಲ್ಲೇ ಹುಡುಕು. ನೀನು ಯೋಚಿಸುವ ಪ್ರತಿ ಯೋಚನೆಯಲ್ಲಿ ನಾನಿದ್ದೇನೆ. ನಿನ್ನ ಮಾನವೀಯತೆಯ ಮೌಲ್ಯದ ಗುಣಗಳಲ್ಲಿ ನಾನಿದ್ದೇನೆ. ನೀನು ಮಾಡುವ ಪ್ರತಿಯೊಂದು ಒಳ್ಳೆಯ ಆಲೋಚನೆಗಳಲ್ಲಿ ನಾನಿದ್ದೇನೆ. ನೀನು ತೆಗೆದುಕೊಳ್ಳುವ ಒಳ್ಳೆಯ ನಿರ್ಧಾರಗಳಲ್ಲಿ ನಾನಿದ್ದೇನೆ ಕಂದ. ಮಗು, ನೀನು ಇನ್ನೊಬ್ಬರಿಗೆ ಬಯಸುವ ಪ್ರತಿ ಒಳ್ಳೆಯ ಉದ್ದೇಶದಲ್ಲೂ ನಾನಿದ್ದೇನೆ ಕಂದ. ನೀನು ನನ್ನನ್ನ ನಂಬುವುದಾದರೆ ಈ ವಾಸ್ತವ ಸತ್ಯ ಅರಿ. ಸೃಷ್ಟಿಯ ಎಲ್ಲ ಜೀವ ಜಂತುಗಳಲ್ಲೂ ನಾನಿರುವೆ ಕಂದ. ಹಾಗಾಗಿ ಎಲ್ಲರ ಕಷ್ಟ, ದುಃಖ, ಸಮಸ್ಯೆ, ನಿಸ್ಸಹಾಯಕರ ಸೇವೆ, ಪ್ರಾಣಿ ಪಕ್ಷಿ, ಪ್ರಕೃತಿಯ ಎಲ್ಲ ಜೀವ ಜಂತುಗಳು, ಕೊನೆಗೆ ಇಷ್ಟೇ ಏಕೆ, ಕೊನೆಗೆ ನಿನ್ನಲ್ಲೇ ದೃಢ ವಿಶ್ವಾಸವಿಟ್ಟ ನಿನ್ನವರಲ್ಲೂ ನಾನಿದ್ದೇನೆ ಕಂದ. ನೀನು ಇದನ್ನ ಅರಿಯಬೇಕಷ್ಟೆ. ಎಲ್ಲರನ್ನ ಆದರಿಸು, ಎಲ್ಲರಿಗೂ ಪ್ರೀತಿ ತೋರಿಸು. ಪ್ರತಿಯೊಬ್ಬರಲ್ಲಿ ಈ ರೀತಿಯ ಗುಣಗಳಿದ್ದರೆ ಇಲ್ಲಿ ಯಾರು ಯಾರಿಗೂ ಶತ್ರುವೂ ಆಗುವುದಿಲ್ಲ, ಶ್ರೀಮಂತರೂ ಆಗುವುದಿಲ್ಲ, ಕೆಟ್ಟವರೂ ಆಗುವುದಿಲ್ಲ. ಇಲ್ಲಿ ಒಬ್ಬರಿಗೆ ಒಬ್ಬರು ಭಿನ್ನವೂ ಅಲ್ಲ. ಎಲ್ಲರಲ್ಲಿರುವುದು ಒಂದೇ ಅಂತರಂಗ, ಎಲ್ಲರಲ್ಲೂ ವಾಸವಾಗಿರುವುದು ನಾನೇ ಕಂದ. ಆಕಾರ ಬೇರೆ ಬೇರೆಯಾಗಿದ್ದರೂ ನಿನ್ನ ಆತ್ಮದಲ್ಲಿ ವಾಸಿಸುವ ನಿರಾಕಾರ ಬ್ರಹ್ಮ ನಾನೊಬ್ಬನೇ ಆಗಿದ್ದೇನೆ. ನನ್ನ ಸೃಷ್ಟಿಯಲ್ಲಿ ಎಲ್ಲರೂ ಸಮಾನರೇ ಕಂದ. ನನ್ನ ಸೃಷ್ಟಿ ಎಂದಿಗೂ ಸಮಾನತೆಯಲ್ಲೇ ಸಾಗುತ್ತದೆ. ನಾನು ಕೊಡುವ ಗುರುವಾಣಿಯನ್ನ, ಮಾರ್ಗದರ್ಶನವನ್ನ ಅರಿಯದೆ ಕೆಟ್ಟ ಆಲೋಚನೆಗಳಿಂದ ಯೋಚನೆ ಮಾಡಿ ಕೆಟ್ಟ ಕರ್ಮಕ್ಕೆ ಕಾರಣವಾಗಿ ಅವುಗಳನ್ನು ಈಗ ಭರಿಸುತ್ತಿರುವುದು ಮಗು. ಆದರೂ ನಿನ್ನ ಇಂತಹ ಹೀನ ಸ್ಥಿತಿಯಲ್ಲಿ ನಾನು ನಿನ್ನ ಕೈ ಬಿಡಲಾರೆ. ಏಕೆಂದರೆ ನಾನೇ ನಿನ್ನ ತಂದೆಯಾಗಿದ್ದೇನೆ, ಸರ್ವವೂ ಆಗಿದ್ದೇನೆ. ನೀನು ನಾನೇ ಆಗಿರುವೆ. ನಾನು ವಾಸವಿರುವ ದೇಹವೆಂಬ ದೇಗುಲವಾಗಿರುವೆ ಕಂದ ನೀನು. ಹಾಗಾಗಿ ನಾನು ನಿನ್ನ ಬಳಿ ಓಡಿ ಬಂದಿರುವೆ. ನಿನ್ನ ಎಲ್ಲ ಸಮಸ್ಯೆಗಳನ್ನ ನಂಬಿಕೆ ಇಟ್ಟು ನನ್ನ ಪಾದಗಳ ಮೇಲೆ ಹಾಕು ಇಂದ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿನ್ನ ಕೆಲಸ ನೀನು ಮಾಡು ಕಂದ. ಒಂದು ಇರುವೆಯನ್ನ ರಕ್ಷಿಸುವ ಕೆಲಸವೇ ನಿನ್ನಿಂದ ಆಗಲಿ, ಅದು ನಿನ್ನ ಒಳಿತಿನ ಕಡೆಗೆ ನೀನು ಇಡುವ ಹೆಜ್ಜೆಯಾಗುತ್ತದೆ. ಈ ಹೆಜ್ಜೆಗಳು ನನ್ನನ್ನ ಪ್ರಸನ್ನಗೊಳಿಸುತ್ತವೆ. ಇಂತಹ ಅನೇಕ ಮಾರ್ಗಗಳೇ ನೀನು ನನ್ನೆಡೆಗೆ ಬರುವ ದಾರಿಯಾಗಿವೆ. ಹಾಗಾಗಿ ಕಂದ, ಮನದ ತಿರುಗಾಟ ಅಂದರೆ ನನ್ನನ್ನ ಎಲ್ಲೆಲ್ಲೋ ಹುಡುಕುವುದನ್ನ ಮೊದಲು ನಿಲ್ಲಿಸು. ನಂತರ ನಿನ್ನ ಮನಸ್ಸಿನ ಧ್ಯಾನದ ಮೂಲಕ ನನ್ನನ್ನ ನಿನ್ನಲ್ಲೇ ಸ್ಥಿರಗೊಳಿಸು. ನೀನು ಅಲ್ಲಿ ಇಲ್ಲಿ ಮತ್ತೆಲ್ಲೋ ಅಂತ ತಿರುಗುತ್ತಲೇ ಇದ್ದರೆ ಇದು ಒತ್ತಡ, ನಿರಾಸೆಯನ್ನ ಕೊಡುತ್ತದೆ. ಮಗು, ನಿನ್ನ ಮನಸ್ಸನ್ನ ಚಂಚಲತೆಯಿಂದ ಮುಕ್ತಗೊಳಿಸು. ಮನಸ್ಸನ್ನ ಒಂದೇ ಕಡೆ ಸ್ಥಿರಗೊಳಿಸು. ಆ ನಿನ್ನ ಮನಸ್ಸಿನ ಸ್ಥಿರತೆಯಲ್ಲೇ ನಾನಿದ್ದೇನೆ ಮಗು. ನನ್ನನ್ನ ಹುಡುಕುತ್ತಾ ನೀನು ಹೀಗೆ ಅಲೆಯುತ್ತಿದ್ದರೆ ಇದಕ್ಕಿಂತ ದೊಡ್ಡ ಖಿನ್ನತೆ ಬೇರೊಂದಿಲ್ಲ ಕಂದ. ನೀನು ಮಾಡುವ ಒಳ್ಳೆಯ ಕೆಲಸದಿಂದ ನೀನು ಗಳಿಸುವ ಮಾನವೀಯತೆಯ ಮೌಲ್ಯಗಳೇ ಸದಾ ನಿನ್ನನ್ನ ರಕ್ಷಿಸುತ್ತವೆ ಪುಣ್ಯವಾಗಿ. ಹಾಗೆ ಈ ಗುರುವು ಸದಾ ನಿನ್ನ ಅಂತರಂಗದಲ್ಲೇ ವಾಸವಾಗಿರುವಂತೆ ಮಾಡುತ್ತವೆ. ಒಬ್ಬರನ್ನೊಬ್ಬರು ವಂಚಿಸಿ ಇಲ್ಲಿ ಗಳಿಸುವುದಾದರೂ ಏನು ಮಗು? ಎಲ್ಲವನ್ನ ನೀನು ಇಲ್ಲಿಯೇ ಬಿಟ್ಟು ಮತ್ತೆ ಮರಳಿ ಗೂಡಿಗೆ ಬರಲೇಬೇಕು. ನಾನು ನೀನು ಗಳಿಸಿದ ಶ್ರೀಮಂತಿಕೆ ಹಣ ನೋಡುವುದಿಲ್ಲ. ನಿನ್ನ ಅಂತರಂಗದ ಶುದ್ಧತೆ, ನೀನು ಜೀವಿಸಿದ ರೀತಿ ನೀತಿಯ ಕರ್ಮವನ್ನ ಮಾತ್ರ ನೋಡಿ ಫಲ ಕೊಡುವ ಫಲದಾತನಾಗಿರುವೆ ಮಗು. ಹುಡುಕಬೇಡ ನನ್ನನ್ನ ಎಲ್ಲ ಕಡೆ ತಿರುಗಿ ತಿರುಗಿ. ಹುಡುಕು ನಿನ್ನಲ್ಲಿರುವ ಮಾನವೀಯತೆ ಗುಣಗಳಲ್ಲಿ, ನಿನ್ನ ಅಂತರಂಗದಲ್ಲಿ ಕಂದ ನನ್ನನ್ನ. ಅಂತರಂಗದ ಶುದ್ಧತೆಯೇ ನಿನ್ನ ಜೀವನದ ಎಲ್ಲ ಸಮಸ್ಯೆಗಳಿಗೆ ಮದ್ದು. ಬದಲಾಗು ಖಂಡಿತ. ನೀನು ಬಯಸುವ ಶಾಂತಿ, ನೆಮ್ಮದಿ, ಸಂತೋಷ ನಿನಗೆ ಆಗ ತನ್ನಿಂದ ತಾನೇ ಸಿಗುತ್ತಾ ಹೋಗುತ್ತದೆ. ಈ ಗುರುವಿನ ಮಾರ್ಗದರ್ಶನವನ್ನ ಅಲ್ಲಗಳೆಯಬೇಡ ಕಂದ. ಹಾಗೆ ಜೀವನದಲ್ಲಿ ಎಲ್ಲರಿಂದಲೂ ಹೊಗಳಿಕೆಯನ್ನ ಅಪೇಕ್ಷಿಸಿ ನಡೆಯಬೇಡ. ನಿನ್ನಲ್ಲೇ ನಿನ್ನ ಅಂತರಂಗದಲ್ಲಿ ವಾಸವಾಗಿರುವ ನನ್ನಲ್ಲಿ ನಿನ್ನ ಅಪೇಕ್ಷೆಗಳನ್ನು ಇಡು. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಫಲಗಳನ್ನೇ ನಾನು ಕೊಡುತ್ತೇನೆ. ಮಗು, ನನ್ನ ಈ ಸಂದೇಶ ನಿನಗಾಗಿಯೇ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.